ಪಂಚಾಯತಿ ವತಿಯಿಂದ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಪರವಾಗಿ ಈ ದಿನ ಏನು ಸರ್ಕಾರದ ಆದೇಶದಂತೆ ಬೆಂಗಳೂರವರ ಅನ್- ಅಧಿಸೂಚನೆ ಯು ಡಿ ಡಿ ನಂಬರ್ ನೂರ ಇಪ್ಪತ್ತಾರು ಜಿ ಎಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಈ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂತೆ ಸುತ್ತೋಲೆ ರೀತಿಯ ಏನು ನಮ್ಮಲ್ಲಿ ಇದುವರೆಗೂ ಖಾತೆಗಳು ಅನಧಿಕೃತ ಖಾತೆಗಳನ್ನ ಖಾತೆ ಬದಲಾವಣೆ ಮಾಡಿದ್ರೆ ತಡೆ ಹಿಡಿಯಲಾಗಿತ್ತು. ಅಂತಹ ಖಾತೆಗಳನ್ನ ಈಗ ನಾವು ಎ ಖಾತಾ ಮತ್ತು ಬಿ ಖಾತಾ ಅನ್ನೋದ್ರ ಬಗ್ಗೆ ಆ ದಾಖಲಾತಿಗಳು ಆಧರಿಸಿ ಎರಡು ಡಿವೈಡ್ ಮಾಡಿಬಿಟ್ಟು ಖಾತೆಗಳನ್ನ ಈ ಖಾತಾ ಕೊಡೋದಕ್ಕೆ ಸರ್ಕಾರದಿಂದ ಆದೇಶ ಆಗಿರ್ತದೆ. ಎ ಖಾತಾ ಮಾಡಬೇಕಂದ್ರೆ ಏನೇನು ದಾಖಲಾತಿಗಳು ತಗೋಬೇಕು ಅನ್ನೋದಾದರೆ, ಸರ್ಕಾರದಿಂದ ಆಗಿರ್ತಕ್ಕಂಥ ಹಕ್ಕುಪತ್ರ ಮತ್ತು ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಆಗಿರ್ತಕ್ಕಂಥ ದೃಢೀಕೃತ ಪತ್ರ, ನಿವೇಶನಗಳು ಮತ್ತು ಪ್ರಸಕ್ತ ಸಾಲಿನ ಋಣಭಾರ ಆ, ಪ್ರಮಾಣ ಪತ್ರ ಮತ್ತು ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ಹಾಗೂ ಮಾಲೀಕರ ಫೋಟೋ, ಗುರುತಿನ ಚೀಟಿ ಇಷ್ಟು ತಗೊಂಡು ನಾವು ಎ ಖಾತಾನ ಮಾಡ್ಬೋದಾಗಿದೆ. ಅದೇ ರೀತಿ ಬಿ ಖಾತಾ ಮಾಡಬೇಕು ಅನ್ನೋದಾದ್ರೆ ಏನೇನು ದಾಖಲಾತಿಗಳು ಬೇಕಾಗುತ್ತೆ ಅಂದರೆ, ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಿ ನೋಂದಾಯಿತವಾದ ಮಾರಾಟ ಪತ್ರಗಳು, ದಾನ ಪತ್ರ, ವಿಭಾಗ ಪತ್ರಗಳು ಹಾಗೂ ಕುಂಕುಲಾಸೆ ಪತ್ರಗಳು ಮತ್ತು ಚಾಲ್ತಿ ಸಾಲಿನವರೆಗೆ ಋಣಭಾರ ಪ್ರಮಾಣ ಪತ್ರ ಮತ್ತು ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿಸಿದ ರಸೀದಿ, ಮಾಲೀಕರ ಫೋಟೋ ಹಾಗೂ ಮಾಲೀಕರ ಗುರುತಿನ ದಾಖಲಾತಿಗಳು, ಇಷ್ಟು ದಾಖಲಾತಿಗಳನ್ನು ನಮ್ಮ ಪಟ್ಟಣ ಪಂಚಾಯತಿ ಕಚೇರಿಗೆ ನೀಡಿ ಸಾರ್ವಜನಿಕರು ಮತ್ತು ಆಸ್ತಿ ಮಾಲೀಕರುಗಳು ಈ ಸದುಪಯೋಗವನ್ನು ಎ ಖಾತಾ ಮತ್ತು ಬಿ ಖಾತಾ ಅನ್ನು ಈ ಖಾತಾನ ತಗೊಂಡು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ. ಹಾಗೂ ಇದು ಒಂದು ಸರ್ಕಾರ ನಮಗೆ ಒಂದು ಕಟ್ ಆಫ್ ಡೇಟ್ನ ನಿಗದಿಪಡಿಸಿಕೊಟ್ಟಿದ್ದಾರೆ. ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನಾನು ಹೇಳಿರ್ತಕ್ಕಂಥ ದಾಖಲಾತಿಗಳನ್ನ ಕಚೇರಿಗೆ ಹಾಜರುಪಡಿಸಿ ಅವರು ಎ ಖಾತಾ ಅಥವಾ ಬಿ ಖಾತಾ ಎರಡು ತಗೊಳ್ಳೋದಕ್ಕೆ ಸರ್ಕಾರದಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹತ್ತು ಇಪ್ಪತ್ನಾಲ್ಕು
ಈ ಅವಕಾಶವನ್ನು ಸಾರ್ವಜನಿಕರು ಮತ್ತು ಆಸ್ತಿ ಮಾಲೀಕರು ಉಪಯೋಗಿಸಿಕೊಂಡು ಆ, ಈ ಇದರಲ್ಲಿ ಅನುಕೂಲ ಪಡ್ಕೊಳ್ಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ಆ, ಕೇಳ್ಕೊಳ್ತಾ ಇದ್ದೀನಿ.
ಅನುಕೂಲ ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ತೀವಿ.
ಹುಳಿಯಾರು ಪಟ್ಟಣ ಪಂಚಾಯಿತಿ ವತಿಯಿಂದ ಈ ಖಾತ್ ಈ ಬಿ ಖಾತಾ, ಎ ಖಾತಾ, ಸರ್ಕಾರದ ಈ ಖಾತಾ, ಬಿ ಖಾತಾವನ್ನು ಮಾಡಲು ಸರ್ಕಾರ ಆದೇಶಿಸಿದ್ದರಿಂದ ಎಲ್ಲರೂ ಈ ಈಗಿನ ಮುಂದೆ ನಮೂನೆ ತ್ರೀ ಮಾಡಿಸಿರೋರು ಸಹ ಈ ಖಾತಾ, ಬಿ ಖಾತಾಗಳನ್ನು ಮಾಡಿಸ್ಕೋಬೇಕು.
ಏಕಾತ ಆದೇಶ.
ಸರ್ಕಾರದಿಂದ ಆದೇಶ ಆಗಿರೋದ್ರಿಂದ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಈ ಅವಕಾಶವನ್ನು ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ಕೊಂಡು ಮಾತು ಮುಗಿಸ್ತೀನಿ.